ನಾಕಿಗಳೇ ನಮಸ್ಕಾರ. ನಾನು ಪುಸ್ತಕ ಪ್ರೇಮಿ ಅಂತ ಹೇಳಿ ಒಂದು ಕಾರ್ಯಕ್ರಮ kampanankaದಲ್ಲಿ ಪ್ರತಿ ಗುರುವಾರ ಮೂಡಿ ಬರ್ತಾ ಇದೆ. ಅದೆಲ್ರಿಗೂ ಗೊತ್ತಿರುವಂತಹ ಸಮಾಚಾರ. ಅಂದ್ರೆ ಈ ಕಾರ್ಯಕ್ರಮದಲ್ಲಿ ನೀವು ಓದಿರುವಂತಹ ಒಂದು ಪುಸ್ತಕವನ್ನ, ಅದು ಯಾವ ಭಾಷೆಯದ್ದೇ ಆಗಿರಬಹುದು, ಒಂದು ಪುಸ್ತಕವನ್ನ ಅಚ್ಚುಕಟ್ಟಾಗಿ ಪರಿಚಯ ಮಾಡಿಕೊಡುವಂತಹ ಒಂದು ಕಾರ್ಯಕ್ರಮ ಇದು. ಆದ್ರೆ ಇವತ್ತಿನ ವಿಶೇಷತೆ ಏನು ಅಂತ ಅಂದ್ರೆ, ನಾನು ಪುಸ್ತಕ ಪ್ರೇಮಿ ಅಂತ ಹೇಳಿ ಒಂದು ಪುಸ್ತಕ ಓದಿ ಪರಿಚಯ ಮಾಡುವಂಥವ್ರಲ್ಲ, ನಮ್ಮ ಜೊತೆ ಇದ್ದಾರೆ ಪುಸ್ತಕಗಳ ಒಂದು ದೊಡ್ಡ ಪಟ್ಟಿಯನ್ನೇ, ಪುಸ್ತಕವನ್ನೇ ಬರೆದಿರುವಂತಹ ಒಬ್ಬರು ಪುಸ್ತಕ ಪ್ರೇಮಿ ನಮ್ಮ ಜೊತೆ ಇದ್ದಾರೆ. ಆಗುಂಬೆ ನಟರಾಜ್ ಅಂತ ಇವರ ಹೆಸರು. ಬಹಳ ಜನಕ್ಕೆ ಇದು ಬಹುಶಃ ಪರಿಚಯ ಇರುವಂತಹ ಹೆಸರು ಹೌದೋ ಅಲ್ವೋ ನನ್ಗಂತೂ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಇವರು ಒಂದು 41 ಪುಸ್ತಕಗಳನ್ನ ಬರೆದಿದ್ದಾರೆ. ಇತಿಹಾಸದ ಬಗ್ಗೆ ಬರೆದಿದ್ದಾರೆ, ಜೀವನ ಚರಿತ್ರೆಯನ್ನ ಬರೆದಿದ್ದಾರೆ, ಆಮೇಲೆ ಕಥೆ ಕಾದಂಬರಿ ಬರೆದಿದ್ದಾರೆ, ಪ್ರವಾಸ ಕಥನಗಳನ್ನ ಬರೆದಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಎಲ್ಲೋ ಒಂದು 10 ಜನರ ಒಂದು ಪಟ್ಟಿ, ಮುಂಚೂಣಿಯಲ್ಲಿರುವಂತಹ ಬರಹಗಾರರ ಒಂದು ಪಟ್ಟಿ ಅಂತ ತಗೊಂಡ್ರೆ ಆಗುಂಬೆ ನಟರಾಜ್ ಅನ್ನುವಂತಹ ಹೆಸರು ನಾವು ನೋಡೋದಕ್ಕಾಗ್ಲಿ ಕೇಳೋದಕ್ಕಾಗ್ಲಿ ಸಾಧ್ಯ ಇಲ್ವೇನೋ ಅಂತ ನನಗಂತೂ ಅನ್ಸುತ್ತೆ. ಇಷ್ಟೆಲ್ಲ ಕನ್ನಡ ಸಾಹಿತ್ಯ ಲೋಕಕ್ಕೆ ಇಷ್ಟೊಂದೆಲ್ಲ ವೆರೈಟಿಫುಲ್ ಪುಸ್ತಕಗಳನ್ನ ಕೊಟ್ಟಿರುವಂತಹ ಒಬ್ಬ ಮಹನೀಯರು, ಒಬ್ಬ ಅನುಭವಸ್ಥರು, ಇವರನ್ನ kampananka ಇವತ್ತು ಮಾತಾಡಿಸ್ತಾ ಇದೆ. ಇದೊಂದು ನಿಜವಾಗ್ಲೂ ನಮಗೆ kampanankaಕ್ಕೆ ಸಿಕ್ಕಿರುವಂತಹ ಒಂದು ಕೃತಾರ್ಥ ಭಾವ ಇದೆ ಅವರ ಜೊತೆ ಮಾತಾಡೋದಕ್ಕೆ. ಬನ್ನಿ ಮಾತಾಡ್ಸೋಣ, ಅವರ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ. ಎಂತಹ ಪುಸ್ತಕಗಳನ್ನೆಲ್ಲ ಯಾವ ರೀತಿಯಲ್ಲಿ ಬರೆದಿದ್ದಾರೆ, ಏನೆಲ್ಲ ಕೆಲಸಗಳನ್ನ ಅವರು ಈ ಪುಸ್ತಕಗಳ ರಚನೆಯ ಸಮಯದಲ್ಲಿ ಮಾಡಿದ್ದಾರೆ ತಿಳ್ಕೊಳ್ಳೋಣ. ಬನ್ನಿ ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ. ನನ್ನ ವಯಸ್ಸಿಗೆ ತಕ್ಕಾಗಿದ್ದೀನಿ. ನೀವು ನನಗೆ ಈ ತರ ಒಂದು ಅವಕಾಶ ಕೊಟ್ಟದಕ್ಕೆ ಮೊಟ್ಟ ಮೊದಲು ನಿಮಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
Thank you, thank you so much sir. ನಿಮ್ಮ ಕೃತಿಗಳ ಪಟ್ಟಿಯನ್ನ ನೋಡ್ತಾ ಇದ್ರೆ ಅದೆಷ್ಟೊಂದು ಇದೆ, ಅದೆಷ್ಟೊಂದು ಬಗೆಯ ಕೃತಿಗಳನ್ನ ನೀವು ಕೊಟ್ಟಿದ್ದೀರಾ. ಮತ್ತೆ ಅದಕ್ಕೆಲ್ಲ ಹೇಗೆ ಸರ್ ಪ್ರೇರಣೆ ನಿಮ್ಗೆ? ಬರಹದ ಲೋಕಕ್ಕೆ ಬರ್ಬೇಕು ಅನ್ನೋದಕ್ಕೆ ನಿಮ್ಗೆ ಮೊಟ್ಟ ಮೊದಲನೇದಾಗಿ ಪ್ರೇರಣೆ ಹೇಗೆ ಬಂತು ಸರ್?
ಆ ಪ್ರೇರಣೆ ಅಂತಂದ್ರೆ ನನಗೆ ಮೊದ್ಲಿಂದನೂ ನನಗೆ ನಮ್ಮ ತಂದೆನೇ ನನ್ನ ಮೊದಲು ಗುರು. ಚಿಕ್ಕಂದಿನ ನನಗೆ ಓದೋ ಹುಚ್ಚು ಹುಟ್ಟಿಸಿದ್ದವರೇನೆ. ನಾನು ಸುಮಾರು ಒಂದು 7-8 ವರ್ಷ ಹಿಂದೆನೆ, 7-8 ವರ್ಷ ವಯಸ್ಸಾದಾಗ್ಲೇ ನನಗೆ ಶಿವರಾಮ್ ಕಾರಂತರ ಪುಸ್ತಕ, ಬಾಲಪ್ರಪಂಚ ಇತ್ಯಾದಿ ಎಲ್ಲ ಮನೇಲಿ ತಂದಿದ್ದರು.
ಹ್ಮ್
ಒಂದು ಪುಟ್ಟ ಪುಸ್ತಕ ಭಂಡಾರ ಇತ್ತು.
ಹ್ಮ್
ನಮ್ಗೆಲ್ಲ ಓದ್ರು ಓದ್ರು ಅಂತ ಹೇಳಿ ನಮ್ಗೆ ಓದೋ ಹುಚ್ಚು ಹುಟ್ಟಿಸ್ಬಿಟ್ರು ಅವರು. ಅವರು ಬಹಳ ಚೆನ್ನಾಗಿ ಓದ್ತಿದ್ರು, ಒಳ್ಳೊಳ್ಳೆ ಕಥೆಗಳು ಹೇಳ್ತವ್ರು.
ನಿಜ.
ಅದೆಲ್ಲ ನನ್ಗೆ ಒಳ್ಳೆ ಪ್ರೇರಣೆ ಆಯ್ತು. ಆಮೇಲೆ ನಾನು ಓದಿದ್ದು ಕಾಮರ್ಸು, ಆದ್ರೆ ನನಗೆ ಮೊದ್ಲಿಂದನೂ ಒಲವಿತ್ತು ಸಾಹಿತ್ಯದ ಬಗ್ಗೆ.
ಹ್ಮ್
ಆದ್ರೆ ಸಾಹಿತ್ಯನೇ ನಂಬ್ಕೊಂಡಿದ್ರೆ ನಿಮಗೆ ಕೆಲಸ ಸಿಗೋದಿಲ್ಲ, ನಮ್ಮ ಅಪ್ಪನ ಕಾಮರ್ಸ್ ಓದು ಅಂದ್ರೆ ನಿಮ್ಗೆ BCom ಓದಿಸ್ಬಿಟ್ರು.
ಹ್ಮ್
ಆಮೇಲೆ 4 ಕಡೆ ಕೆಲಸ ಮಾಡಿದೆ, ಕೊನೆ ಬ್ಯಾಂಕಲ್ಲಿ ಕೆಲಸ ಮಾಡಿದೆ. ಬ್ಯಾಂಕಲ್ಲಿ ಕೆಲಸ ಮಾಡೋರು ಓದೋ ಹುಚ್ಚು ಇದ್ದೇ ಇತ್ತು. ಎಲ್ಲ ಎಲ್ಲೇ ವರ್ಗ ಆಗಿ ಯಾವುದೇ ಪ್ರದೇಶದಲ್ಲಿ ಇದ್ರು ಕೂಡ ಓದೋದ್ ಮಾತ್ರ ನಾನು ಕಡಿಮೆ ಮಾಡ್ತಾ ಇಲ್ಲ, ಬಟ್ ಬರೆಯೋದು ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಬರಿಬೇಕು ಅನ್ನೋದು ಒಂದು ಆಸಕ್ತಿ ಉಂಟಾಗಿದ್ದೆ.
ಹ್ಮ್
ಆ ಒಂದು ಕಾರಣಕ್ಕೆ ನಾನು VRS ತಗೊಂಡ್ಬಿಟ್ಟೆ. ಈಗ ಒಂದು 20 ವರ್ಷದಿಂದನೇ ಬ್ಯಾಂಕಿಂದ VRS ತಗೊಂಡ್ಬಿಟ್ಟು, ಕನ್ನಡದಲ್ಲಿ ಒಂದು ಗಾದೆ ಇದೆ ನೋಡಿ, ಕೋಶ ಓದ್ಬೇಕು, ದೇಶ ಸುತ್ತಬೇಕು.
ಹ್ಮ್. ಓಹ್, ದೇಶ ಸುತ್ತಬೇಕು. ಖಂಡಿತ. ಹ್ಮ್
ಅದನ್ನ ಅನುಷ್ಠಾನಕ್ಕೆ ತಂದಿದೆ.
ಹ್ಮ್. ಅದೇ ನಿಮ್ಮ ಪ್ರವಾಸ ಕಥನಗಳು, ಸಾಕಷ್ಟು ಪ್ರವಾಸ ಕಥನಗಳು ಬರ್ದಿದ್ದೀರಾ.
ಕೈಕಾಲು ಗಟ್ಟಿ ಇಲ್ಲ
ದಿಲ್ಲಿಯಿಂದ ಟಾಮ್ಡಿ ಸುರ್ಲಾಗೆ ಅಂತ ಹೇಳಿ, ಆಮೇಲೆ ಇದು ಕಾಶಿ, ಇದು ವಾರಣಾಸಿ, ಇದು ದಿಲ್ಲಿನಾ ಅಂತ ಒಂದು ಕ್ವೆಶ್ಚನ್ ಮಾರ್ಕ್, ಇದು ದಿಲ್ಲಿ ಕ್ವೆಶ್ಚನ್ ಮಾರ್ಕ್, ಇದು ದೆಹಲಿ ಅಂತ ಹೇಳ್ತೀರಾ ನಿಮ್ಮ ಪುಸ್ತಕದ ಏನು ಟೈಟಲ್. ಸಾಕಷ್ಟು ಪ್ರವಾಸ ಕಥನಗಳನ್ನ ಬರ್ದಿದ್ದೀರಾ ನೀವು. ಅದಕ್ಕೆ ಪ್ರವಾಸ ಮಾಡ್ಬೇಕು ಅನ್ನೋದಕ್ಕೆ ಪ್ರೇರಣೆ ಎಲ್ಲಿಂದ ಬಂತು ಸರ್?
ಅದೇ ಹೇಳಿದ್ನಲ್ಲ, ನಾನು ಚಿಕ್ಕಂದಿನಿಂದ ನನಗೆ ಅದೊಂದು ಹುಚ್ಚಿತ್ತು, ಪ್ರವಾಸ ಮಾಡೋ ಹುಚ್ಚು ಇತ್ತು.
ಹಾ ಹಾ
ನನ್ಗೆ ಯಾವ್ದೇ ಕೆಲ್ಸಕ್ಕಾದ್ರೂ ಎಲ್ಲೇ ಹೋಗ್ಬೇಕಾದ್ರೂ ನಮ್ ತಂದೆ ಕಳ್ಸೋರೆ, ಅಲ್ಲೋಗ್ ಬರೋ ಇಲ್ಲೋಗ್ ಬರೋ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಕಳ್ಸೋರು. ಸೊ ಪ್ರವಾಸದ ಹುಚ್ಚು ಮೊದಲೇ ಇತ್ತು.
ಹಾ ಹಾ.
ಹಾಗಾಗಿ ನಾನು ಈಗಲೂ ಆ ಪ್ರವಾಸದ ಹುಚ್ಚು ಬಿಟ್ಟಿಲ್ಲ, ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅದೇ ಈಗ ವಯಸ್ಸಾಗಿದೆ, ಅದರಿಂದ ಈಗ ಕಷ್ಟ ಆಗಿದೆ, ಓಡಾಡೋದೆಲ್ಲ ಕಷ್ಟ ಆಗಿದೆ.
ಕಷ್ಟ ಆಗತ್ತೆ ಓಡಾಡ. ಹಾಗೆ ನೀವು ಅಥೆನ್ಸ್ ನಿಂದ ಇಸ್ತಾನ್ಬುಲ್ಗೆ ಅಂತ ಕೂಡ ಒಂದು ಬರ್ದಿದ್ದೀರಾ, ಆಮ್ಸ್ಟರ್ಡಾಮ್ ಬಗ್ಗೆ ಕೂಡ ಬರ್ದಿದ್ದೀರಾ, ಹೊರನಾಡಿನ 3 ಕರ್ನಾಟಕ ರಾಜ್ಯಗಳು ಅಂತ ಹೇಳಿ ಬರ್ದಿದ್ದೀರಾ. ಸಾಕಷ್ಟು ಪ್ರಪಂಚ ಪರ್ಯಟನೆ ಮಾಡಿದ್ದೀರಾ ಹಾಗಾದ್ರೆ ನೀವು, ಅಲ್ಲ?
ಹೌದು ಹೌದು, ಮಾಡಿದ್ದೀನಿ.
ಹ.
ಅದು ನಾನು ಡೆಲ್ಲಿಲಿ ಕೆಲಸ ಮಾಡುವಾಗ
ಹ್ಮ್
ನನಗೆ ಒಂದು ಪುಸ್ತಕ ಸಿಕ್ತು, ಡೆಲ್ಲಿ ಸುಲ್ತಾನೇಟ್ ಅಂತ.
ಹ್ಮ್
ಅದ್ರಲ್ಲಿ ಓದುವಾಗ ಅದೊಂದು ಚಾಪ್ಟರ್ ಇತ್ತು, ಮಿಥಿಲಾ ಅನ್ನೋದೊಂದು ಚಾಪ್ಟರ್ ಇತ್ತು.
ಹ್ಮ್ ಹ್ಮ್
ಆ ಚಾಪ್ಟರ್ ಅಲ್ಲಿ first sentence "This place was ruled by Karnataka kings" ಅಂತ ಇತ್ತು.
hmm
ನನಗೆ ಆಶ್ಚರ್ಯ ಆಗ್ಬಿಡ್ತು, ಅರೆ ಏನಪ್ಪ ಇದು, ಕರ್ನಾಟಕದವ್ರು ಇಷ್ಟು ದೂರ ಬಂದ್ಬಿಟ್ಟು ಇಲ್ಲ ಆಳಿದ್ರ ಅಂತ.
ಹ್ಮ್ ಹ್ಮ್
12ನೇ ಶತಮಾನದಲ್ಲಿ ದೂರದ ಮಿಥಿಲಾ, ನೇಪಾಳ, ಬೆಂಗಾಲ ಅಲ್ಲೆಲ್ಲ ಆಳಿದ್ದಾರೆ.
ಹ್ಮ್ ಹ್ಮ್
ನಾನು ಆ ಪುಸ್ತಕ ಓದಿದ್ಮೇಲೆ ಅದೆಲ್ಲ ತಿಳ್ಕೊಂಡ್ಮೇಲೆ ಒಂದು ವರ್ಷ ತಕೊಂಡೆ, ಅಲ್ಲೆಲ್ಲ ನಾನು ಹೋಗಿ ನೋಡ್ಕೊಂಡ್ ಬರ್ಬೇಕು, ನೋಡ್ಬಿಟ್ಟು ಏನಾದ್ರು ಬರಿಬೇಕು ಅಂತ ಹೇಳಿ ಒಂದ್ ವರ್ಷ ಪ್ರಿಪರೇಷನ್ ಮಾಡಿ ಹಂಗು ಹಿಂಗು ಮಾಡಿ ಒಂದ್ ಇಬ್ಬರನ್ನ ಕರ್ಕೊಂಡು, ಕನ್ನಡದವ್ರು ಯಾರು ಬರ್ಲಿಲ್ಲ, ನನ್ನ ಜೊತೆಗೆ ಒಬ್ಬ ಪಂಜಾಬಿ, ಒಬ್ಬ ಮಲಯಾಳಿ ಬಂದ, ನಮ್ ಬ್ಯಾಂಕಲ್ಲಿ ವರ್ಕ್ ಮಾಡೋನು, ಅವ್ರನ್ನು ಕರ್ಕೊಂಡು ನಾನು ನೇಪಾಳ, ಮಿಥಿಲಾ, ಬೆಂಗಾಳ ಅಲ್ಲೆಲ್ಲ ಹೋಗಿ ಸುತ್ತಾಡಿ ನಾನು ಒಂದು 3 ಆರ್ಟಿಕಲ್ಸ್ ಬರ್ದೆ.
ಹ್ಮ್ ಹ್ಮ್ ಹ್ಮ್. ಹಾ
ಅದು ಸುಧಾದಲ್ಲಿ ಪಬ್ಲಿಷ್ ಆಯ್ತು 96 ಅಲ್ಲೇ, 1996ರಲ್ಲೇ
ಹ್ಮ್.
ಜೊತೆಗೆ ನೋಡಿ, ನೀವು ಬರೀ ಪ್ರವಾಸ ಕಥನ ಅಂತ ಮಾತ್ರ ನಿಲ್ಸಿಲ್ಲ, ನೀವು ಇತಿಹಾಸದ ಬಗ್ಗೆ ಕೂಡ ಸಾಕಷ್ಟು ಪುಸ್ತಕಗಳನ್ನ ಬರ್ದಿದ್ದೀರಾ.
ಈ ಒಂದು ಸಂದರ್ಭದಲ್ಲಿ
ಇದು ಬರ್ಲಿನ್ ಜರ್ಮೇನಿಯಾ ಅಂತ ಬರಿತೀರಾ, ಅದಾದ ನಂತರ ನೀವು ಒಂದಷ್ಟು ಜೀವನ ಚರಿತ್ರೆಗಳನ್ನು ಬರಿತೀರಾ, ಕಾದಂಬರಿ ಬರೀತೀರಾ, ಕಥೆಗಳನ್ನ ಬರೀತೀರಾ, ಮತ್ತೆ ಹನಿಗವನ ಅಂತ ಬರೀತೀರಾ. ಇತಿಹಾಸ ಆಗಿರ್ಬೋದು, ಪ್ರವಾಸ ಕಥನ ಆಗಿರ್ಬೋದು, ಅದು ವಾಸ್ತವ್ಯ, ಅದಕ್ಕೊಂದಷ್ಟು ಸಂಶೋಧನೆಗಳು ಬೇಕಾಗತ್ತೆ. ಈ ಕಥೆ ಕಾದಂಬರಿಗಳಿಗೆ ನಿಮ್ಮ ಇಮ್ಯಾಜಿನೇಷನ್ ಚೆನ್ನಾಗಿ ಕೆಲಸ ಮಾಡ್ಬೇಕಾಗತ್ತೆ. ಎತ್ತಣಿಂದ ಎತ್ತ ಸಂಬಂಧ.
ಬಹಳ ಒಳ್ಳೆ ಕ್ವಶನ್. ನಾನು ಹೇಳ್ಬೇಕಾದ್ರೆ ನೀವೇ ಹೇಳ್ಬಿಟ್ಟಿದ್ದೀರಾ. ನಾನು ಒಬ್ಬ ಇತಿಹಾಸದ ಮೇಲೆ ಸ್ವಲ್ಪ ಬೆಳಕು ಚೆಲ್ಲೋ ಕೆಲಸ ಮಾಡಿದ್ದೀನಿ ಹೊರತು ನಾನು ಕಾದಂಬರಿಕಾರ ಅಲ್ಲ, ನಾನು ಸಾಹಿತಿನೇ ಅಲ್ಲ. ಯಾಕಂದ್ರೆ ನನ್ನ ಪುಸ್ತಕ ಓದೋರು ಯಾರು ಗುರ್ಸಿಲ್ಲ, ಬಹಳ ಜನ ಗುರ್ಸೆ ಹೋಗಿಲ್ಲ. ಯಾಕಂದ್ರೆ ಅವ್ರು ಹೇಳೋದು ಓದಿದ್ಮೇಲೆ ಇದ್ರಲ್ಲಿ ನೀವು ಸಾಹಿತ್ಯಿಕ ಭಾಷೆ ಯೂಸ್ ಮಾಡಿಲ್ಲ ಅಂತ ಹೇಳ್ತಾರೆ ಅವರು. ಏನ್ ಸಾಹಿತ್ಯಿಕವಾಗಿ ಇಲ್ವಲ್ರಿ ಇದು ಅಂತ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಹೌದು ಸಾಹಿತ್ಯಿಕ ಭಾಷೆ, ಯಾಕಂದ್ರೆ ನಾನು ಕನ್ನಡ MA ಮಾಡ್ಲಿಲ್ಲ ಅಥವಾ ಸಂಸ್ಕೃತ MA ಮಾಡ್ಲಿಲ್ಲ, ನಾನು ಓದಿದ್ ಕಾಮರ್ಸ್. ಆಮೇಲೆ ಕಥೆ ಕಾದಂಬರಿ ಓದ್ಕೊಂಡು ಮಾತೃಭಾಷೆ ಕನ್ನಡ ಆದ್ರಿಂದ ನನ್ನ ಒಂದು ಆಡು ಭಾಷೆನಲ್ಲೇ ನಾನು ಬರ್ಕೊಂಡು ಹೋಗಿದ್ದೀನಿ ಹೊರತು ನಾನು ಯಾವ ತರ ಒಂದು ಸಂಸ್ಕೃತೈಸ್ ಕನ್ನಡ ಅಂತ ಹೇಳ್ತಾರೆ ನೋಡ್ರಿ, ಆ ಪಂಪ ರನ್ನ ಅದೆಲ್ಲ ಆ ಭಾಷೆ ನಾನು ಯೂಸ್ ಮಾಡಿಲ್ಲ, ಸಾಹಿತ್ಯಿಕ ಭಾಷೆ ಅಲ್ಲ ಇದು. ಮತ್ತೆ ಪ್ರವಾಸದ ಹುಟ್ಟಿರೋದ್ರಿಂದ ಪ್ರವಾಸ ಕಥೆನ ಜಾಸ್ತಿ ಬರ್ತೀನಿ. ಅದು ಪ್ರವಾಸ ಮಾಡೋವಾಗ್ಲೂ ಕೂಡ ಅದು ನಾನು ಓದ್ಕೊಂಡು ಅದ್ರದ ಇತಿಹಾಸ ತಿಳ್ಕೊಂಡು ಆ ಇತಿಹಾಸ ಅದ್ರ ಬಗ್ಗೆ ಬೆಳಕು ಚೆಲ್ಲೋಣ, ನಮ್ಗೆ ಗೊತ್ತೇ ಇಲ್ವಲ್ಲ ಅಂತ ಹೇಳ್ಕೊಂಡು ನಾನು ಹೋಗಿ, I am not an armchair travelogue writer. ಒಂದ್ ನಾಲ್ಕು ಗೋಡೆ ಮುಂದೆ ಕೂತ್ಕೊಂಡ್ಬಿಟ್ಟು ಒಂದ್ 10 ಪುಸ್ತಕ ಓದ್ಬಿಟ್ಟು ನಾ ಅಲ್ಲಿ ಹೋಗಿದ್ದೆ ಅದ್ ಮಾಡಿದೆ ಅಂತ ಹೇಳಿ ಬರೆಯೋ ಇದಲ್ಲ. ನಾನ್ ಸೀಯಿಂಗ್ is believing ಅಂತ ಅಂದ್ರೆ ಹೋಗಿ ನೋಡಿ ಪ್ರತ್ಯಕ್ಷವಾಗಿ ಆ ಒಂದು ಸಾಕ್ಷಿ ಕೊಡೋ ರೀತಿಲಿ ಆಮೇಲೆ ಬರೆಯೋದು.
ರೈಟ್.
ಅರೆ ನಾನು ಯಾಕೆ ಸ್ಪೈನ್ ನೋಡ್ಕೊಂಡ್ ಬರ್ಬಾರ್ದು ಅಂತ. ಸೊ ನನ್ನ ಮಗನಿಗೆ ಹೇಳಿದೆ, ನಾನು ಮೊತ್ತ ಮೊದಲನೇ ಒಂದು ಫಾರಿನ್ ಟ್ರಿಪ್ ಆಗಿತ್ತದು. ನಾನು ಒಬ್ಬನೇ ಹೋಗೋದು ಕಷ್ಟ ಆಗಿತ್ತು, ವಯಸ್ಸು ಬೇರೆ ಆಗಿತ್ತಲ್ಲ.
ಓಕೆ.
ಆದ್ರೆ ನನ್ನ ಮಕ್ಳು ಹೇಳಿದ್ರು ಬರ ಇಲ್ಲ, ನೀವು ಹೋಗಿ ಒಂದು ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಅವರು ನಮ್ಗೆ ಹೆಲ್ಪ್ ಮಾಡಿದ್ರು. ಇಬ್ರು ಮಕ್ಕಳು ನನಗೆ ಹೆಲ್ಪ್ ಮಾಡಿದ್ದಾರೆ. ಅದು ಮೊತ್ತ ಮೊದಲ
ಅದೇ ಇದು ಬರ್ದಿದ್ದೀರಲ್ಲ ಪ್ರವಾಸ ಕಥನ ಅಲ್ಲಿ, ಇದು ಸ್ಪೇನ್ ಅಂತ ಒಂದು ಪುಸ್ತಕ ಬರ್ದಿದ್ದೀರಾ ನೀವು ಅದ್ರ ಬಗ್ಗೆ.
ಇದು ಸ್ಪೇನ್, ಇದು ಕನ್ನಡದಲ್ಲಿ ನಾನು ಯಾಕೆ ಬರಿಬಾರ್ದು ಅಂತ ಹೇಳಿ ಒಂದು ಪ್ರಯತ್ನ ಮಾಡಿದೆ ಅಷ್ಟೇ. ಯಾಕಂದ್ರೆ ಆ ತರ
ಇಲ್ಲ, ನೀವು ಅವಾಗ್ಲೇ ಒಂದು ಅದ್ಭುತವಾದ ಮಾತು ಹೇಳಿದ್ರಿ ಸರ್. ನೀವು ಸಾಹಿತ್ಯಿಕ ಭಾಷೆಯಲ್ಲಿ ಕತೆ ಆಗ್ಲಿ, ಕಾದಂಬರಿ ಆಗ್ಲಿ, ಕವಿತೆ ಆಗ್ಲಿ ರಚನೆ ಮಾಡ್ಲಿಲ್ಲ, ನಾನು ಮಾತನಾಡುವ ಆಡು ಭಾಷೆಯಲ್ಲೇ ಬರ್ದೆ ಅಂತ. ಆಕ್ಚುಲಿ ನೋಡಕ್ ಹೋದ್ರೆ ನಾವು ಜನರ ಮನವನ್ನ ಮುಟ್ಟಬೇಕಾದ್ರೆ ಆಡು ಭಾಷೆಯಲ್ಲೇ ಸಾಧ್ಯ ಆಗೋದು ಜಾಸ್ತಿ ಅಂತ ನನಗಂತೂ ಅನ್ಸುತ್ತೆ. ಏನ್ ಹೇಳ್ತೀರಾ ಸರ್? ಅಲ್ವಾ?
ಇರ್ಬೋದು, ನೀವು ನಿಮ್ಮ ಮಾತನ್ನ ಒಪ್ತೀನಿ. ಆದ್ರೆ ಸಾಹಿತಿಗಳು ಯಾರು ಸಾಹಿತಿಗಳಾಗ್ಲಿ ಅವರಿಗೆ ಇತಿಹಾಸ ಪ್ರಜ್ಞೆ ಇಲ್ಲ. ಇತಿಹಾಸನ ಈ ನಟರು, ಈಗ ಸಿನಿಮಾ ನಟರಾಗ್ಲಿ, ನಾಟಕ ಬರೆಯೋರು ಅಥವಾ ಇವರು ಬರೋ ಕವಿ, ಎಸ್ಪೆಷಲಿ ಕವಿಗಳು, ಅವ್ರಿಗೆ ಇತಿಹಾಸ ಪ್ರಜ್ಞೆ ಇರೋದಿಲ್ಲ.
ಹ್ಮ್ ಹ್ಮ್
ನೀವ್ ಹೇಳಿದ್ ಕರೆಕ್ಟ್. ಅವರು
ಕಲ್ಪನಾ ಶಕ್ತಿಯಿಂದ.
ಕಲ್ಪನಾ ಸಾಮ್ರಾಜ್ಯದಲ್ಲಿ ಇರ್ತಾರೆ ಅವರು, ಕಲ್ಪನಾ ಸಾಮ್ರಾಜ್ಯದಲ್ಲಿ ಇರ್ತಾರೆ ಅವರು.
ಹ್ಮ್ ಹ್ಮ್
ಅವ್ರು ನೋಡದೆ ಇದು ವಸ್ತು ಮೇಲೆ ಬರೀತಾರೆ ಅವರು.
ಅವರು ಸಮುದ್ರದಲ್ಲಿ ಈಜಾಡಿರೋದಿಲ್ಲ, ಅಲೆನೇ ನೋಡಿರೋದಿಲ್ಲ, ಮನೇಲಿ ಕುತ್ಕೊಂಡು ಅಲೆ ಹಂಗಿತ್ತು ಹಿಂಗಿತ್ತು ಅದೆಲ್ಲ ಬರೀತಾರೆ. ಸೊ ಪರ್ವತನೇ ನೋಡಿರೋದಿಲ್ಲ, ಹಿಮಾಲಯ ಪರ್ವತನೇ ನೋಡಿಲ್ಲ, ಆದ್ರೆ ಪರ್ವತದ ಬಗ್ಗೆ ಎಲ್ಲ ಬರೀತಾರೆ ಅವರು. ಇದು ಕವಿಗಳ ಸಾಮರ್ಥ್ಯ, ಅದು ಅವರ ಪ್ರವೀಣತೆ, ಅದು ಪ್ರೌಢತೆ, ಅದು ಒಪ್ಕೊಳ್ಳೋಣ.
ಹ್ಮ್.
ಆದ್ರೆ ನಾನು ಆತರ ಅಲ್ಲ. Seeing is believing. ನಾನು ಹಿಮಾಲಯ ಪರ್ವತ ಹತ್ರ ಹೋಗಿದ್ದೀನಿ, ಎಲ್ಲಾ ಕಡೆ ತಿರುಗಿದ್ದೀನಿ.
ಹ್ಮ್.
ನನಗೆ ಮೊದ್ಲಿಂದ ಸಣ್ಣಲ್ಲಿಂದನೂ ನಾನು ಈಜ್ಗೆ ಒಳ್ಳೆ ಈಜ್ಗಾರ ನಾನು. ಸೊ ನಾನು ಟ್ರಿವ್ಯಾಂಡ್ರಮ್ನಲ್ಲಿ ವರ್ಕ್ ಮಾಡಿದಾಗ ಕೋಳಂಗೆ ಪ್ರತಿ ತಿಂಗಳು ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಅಲ್ಲಿ ಈಜ್ ಕಲ್ಸಿದ್ದೆ ಅಲ್ಲಿ ಕೋಳಂ ಇದ್ರಿಗೆ.
<laughs> ಹ್ಮ್ ಹ್ಮ್ ಹ್ಮ್. ನೈಸ್. ಹ್ಮ್.
ಗೋವಾಗೆ ಹೋದಾಗ ನಾವು ಗೋವಾ ಬೀಚ್ ನೋಡ್ಕೊಂಡ್ ಬರಕ್ ಹೋಗ್ತಾ ಇರ್ಲಿಲ್ಲ, ಆ ಗೋವಾದಲ್ಲಿ ಹೋಗಿ ಈಜ್ತಾ ಇದ್ವು ನಾವು. ಹೋಗಿ ಎಲ್ಲಿ ಕೆರೆ ಕಟ್ಟೆ ಸಿಗ್ತದೋ ಅಲ್ಲಿ ಈಜಕ್ ಹೋಗ್ತಾ ಇದ್ವು.
ಹ್ಮ್.
ಸೊ ಆ ತರ ಒಂಥರ ಪ್ರಾಕ್ಟಿಕಲ್ ವಿಷನ್ ಇಟ್ಕೊಂಡೆ ನಾವು ಕೆಲಸ ಮಾಡ್ತಾ ಇದ್ವಿ ಮೇಡಮ್.
ಅಂದ್ರೆ ನೀವ್ ಹೇಳ್ತಿರೋದು ಹೆಂಗೆ ಅಂದ್ರೆ, ಈಗಿನ ಕಾಲದಲ್ಲಿ ಆನ್ಲೈನ್ ಅಲ್ಲಿ ಸ್ವಿಮ್ಮಿಂಗ್ ಕಲ್ತ್ಕೊಂಡ್ ಹಂಗೆ <laughs> ಅಲ್ವಾ? ನೀವು ಹೇಳಿದ್ರಿ ಚಿಕ್ಕಂದಿನಲ್ಲಿ ನಿಮ್ಮ ತಂದೆಯೇ ನಿಮಗೆ ಪುಸ್ತಕಗಳ ಪರಿಚಯ ಮಾಡಿದವರು, ಅವರಿಂದ ಓದೋ ಆಸಕ್ತಿ ಹುಟ್ಟಿತು, ಹಾಗಾಗಿ ನಿಧಾನಕ್ಕೆ ಬರೆಯೋದನ್ನು ನೀವು ರೂಢಿಸ್ಕೊಂಡ್ರಿ ಅಂತ. ಈಗ ನೀವು ಮದುವೆ, ಮಕ್ಕಳು, ನಿಮ್ಮದೇ ಆದ ಸಂಸಾರ ಎಲ್ಲವನ್ನು ಶುರು ಮಾಡಿದಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಬರಹಕ್ಕೆ ಯಾವ ತರ ಪ್ರೋತ್ಸಾಹ ಸಿಗ್ತಾ ಇತ್ತು, ಸಹಕಾರ ಇತ್ತ? ಯಾಕಪ್ಪ ಓಡಾಡ್ತೀಯ ಈ ವಯಸ್ಸಲ್ಲಿ ಅಂತ ಮಕ್ಕಳು ಯಾವತ್ತಾದ್ರೂ ಹೇಳಿದ್ದುಂಟಾ? ಹೆಂಡತಿ ಏನ್ರಿ ದುಡ್ಡಿಲ್ಲ ಕಾಸಿಲ್ಲ ಬರೀತಾ ಕೂತಿರ್ತೀರಾ?
ಅಲ್ಲ, ಅದೇನು ಈ ವಯಸ್ಸಿನಲ್ಲಿ ಯಾಕೆ ಮಾಡ್ಬೇಕಿದು, ಎಲ್ಲರೂ ಇದ್ದಂಗೆ ನೀ ಯಾಕೆ ಇರ್ಬಾರ್ದು, ಯಾಕೆ ಇಷ್ಟೊಂದು ದುಡ್ಡು ಖರ್ಚು ಮಾಡ್ತಿದ್ಯಾ, ಯಾಕೆ?
ಹ್ಮ್.
ನಾನೇ ಪ್ರಕಾಶಕ, ನಾನು ಬೇರೆ ಯಾರಿಗೂ ಪ್ರಕಾಶಕ ಕೊಡ್ತಾ ಇಲ್ಲ. ನನ್ನ ಪುಸ್ತಕ 40 ಪುಸ್ತಕ ನಾನೇ ಪ್ರಕಾಶ ಮಾಡಿದ್ದೀನಿ, ಇದು ಅದಕ್ಕೆ ದುಡ್ಡೆಲ್ಲ ಹಾಕಿದ್ದೀನಿ.
ಹ್ಮ್. ಹ್ಮ್.
ಆದ್ರೆ ನಿಮ್ಗೆ ಗೊತ್ತು, ಕನ್ನಡ ಪುಸ್ತಕಗಳು ಓದೋರು ಕಡಿಮೆನೆ, ಅದ್ರಲ್ಲಿ ತುಂಬಾ ಲಾಭ ಮಾಡ್ಕೊಂಡಿದ್ದೀನಿ.
ನಿಜ ನಿಜ ನಿಜ.
ಅದಕ್ಕೆಲ್ಲ ಮಕ್ಕಳಿಂದ ಪ್ರತಿರೋಧ ಇದ್ದೇ ಇದೆ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರಿಂದನೂ.
ಉದ್ದೇಶದಿಂದಾನೇ ನಾನು kampanankaದಲ್ಲಿ ನಾನು ಪುಸ್ತಕ ಪ್ರೇಮಿ ಅಂತ ಕಾರ್ಯಕ್ರಮ ಮಾಡ್ತಾ ಇರೋದು. ಇದು ಪ್ರತಿ ಗುರುವಾರ ಒಂದು ಪುಸ್ತಕದ ಪರಿಚಯ, ಅದು ಯಾರದ್ದೇ ಆಗಿರಬಹುದು. ಈಗ ಉದಯೋನ್ಮುಖ ರೈಟರ್ಸ್ ಇರ್ಬೋದು, ಅವ್ರ ಇತಿಹಾಸವನ್ನೇ ಬರೀಲಿ, ಕಾಲ್ಪನಿಕವಾಗೇ ಬರೀಲಿ, ಅವರ ಪುಸ್ತಕವನ್ನ ಪರಿಚಯ ಮಾಡುವಂತಹ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು. ಇವತ್ತಿನ ಸಂಚಿಕೆಯಲ್ಲಿ ನಾನು ಬರೀ ನಾನು ಪುಸ್ತಕ ಪ್ರೇಮಿ ಅಂತ ಹೇಳ್ಕೊಳ್ಳೋದಲ್ಲ, ನಾನು ಪುಸ್ತಕವನ್ನೇ ಬರೆದಿರುವಂತಹವರನ್ನ ಪರಿಚಯ ಮಾಡುವಂತಹ ಪ್ರೇಮಿಯ, ಬರಹದ ಪ್ರೇಮಿ ಕೂಡ ಹೌದು ಅನ್ನುವಂತಹವರನ್ನ ನಾನು ಪರಿಚಯ ಮಾಡ್ತಾ ಇದ್ದೀನಿ ಇವತ್ತಿನ ಕಾರ್ಯಕ್ರಮದಲ್ಲಿ. ಇನ್ನು ಮುಂದೆ ದಯಮಾಡಿ ನೀವು ಓದಿದಂತಹ ಪುಸ್ತಕಗಳಾಗಿರ್ಬಹುದು ಅಥವಾ ನಿಮ್ಮದೇ ಪುಸ್ತಕಗಳಾಗಿರ್ಬಹುದು, ಒಂದಷ್ಟು ಪರಿಚಯವನ್ನ ನಮ್ಮ ವೀಕ್ಷಕರಿಗೆ, ಕೇಳುಗರಿಗೆ ಮಾಡ್ಕೊಟ್ರೆ ಅಟ್ಲೀಸ್ಟ್ ಎಲ್ಲೋ ಒಂದು 100 ಜನ ನೋಡಿದ್ರೆ ಒಂದು 10 ಜನನಾದ್ರೂ ಏ ತಾಳು ನಾನು ಈ ಪುಸ್ತಕ ಓದ್ತೀನಿ ಅಂತ ಒಂದು 4 ಲೈನು ಓದೋ ಅಭ್ಯಾಸಗಳನ್ನ ಬೆಳೆಸ್ಕೊಂಡ್ರೆ ಎಷ್ಟೋ ಒಳ್ಳೇದಾಗತ್ತೆ ಅಂತ ಅನ್ಸತ್ತೆ. ಓದುವ ಕಲೆಯ ಬಗ್ಗೆ ಅಥವಾ ಓದುವ ಆಸಕ್ತಿಯ ಬಗ್ಗೆ ಈಗಿನ ಜನರೇಷನ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಅದು ನಾನು ಹೇಳೋದು ಇಲ್ಲ, ಏನು ಅಂದ್ರೆ ಓದುವ ಆಸಕ್ತಿ ಬೆಳಿಬೇಕಾದ್ರೆ ಅದು ನನ್ನ ಪ್ರಾಕ್ಟಿಕಲ್ ಎಕ್ಸಾಂಪಲ್ ತಗೊಂಡ್ರೆ ನನ್ನ ತಂದೆನೇ ಗುರು ಅಂತ ಹೇಳಿದ್ನಲ್ಲ, ಅವರು ನಮ್ಗೆ ಓದ್ರಿ ಅಂತೇಳಿ ಪುಸ್ತಕ ಎಲ್ಲ ತಂದು ಮನೇಲಿ ಇಟ್ಬಿಟ್ಟು ಓದಿಸ್ತಾ ಇದ್ರು ನಮ್ಗೆ.
ಹೌದು. ಹ್ಮ್.
ಅದು ಸಣ್ಣಲ್ಲೇ ಗಿಡವಾಗ ಬಗ್ಗೆದ್ದು ಮರವಾಗ ಬಗ್ಗೆದ್ದು ಅಂತ ಹೇಳ್ತೀವಲ್ಲ, ಸಣ್ಣಲ್ಲೇ ತಂದೆ ತಾಯಿಗಳೇ ಮಾಡ್ಬೇಕಾದ ಕೆಲಸ. ಅವ್ರು ಪುಸ್ತಕ ಕೊಂಡ್ಕೊಳ್ಳೋದಿಲ್ಲ, ಪುಸ್ತಕ ತಗೊಳ್ಳೋದು ಇಲ್ಲ, ಪುಸ್ತಕ ಓದಕ್ಕೂ ಹೋಗೋದಿಲ್ಲ.
ನಿಜ.
ಸೊ ಮಕ್ಳು ಹೆಂಗ್ ಓದ್ತಾರೆ?
ಹ್ಮ್.
ಈಗ ಈ ವಿಷಯದಲ್ಲಿ ನನಗೆ ಒಂದು ಅನುಭವ ಆಯ್ತು. ನನ್ನ ತಮ್ಮನ ಮಗಳು ಮೆಲ್ಬೋರ್ನಲ್ಲಿ ಇದ್ದಾರೆ, ಅವಳು ಆಸ್ಟ್ರೇಲಿಯಾದಲ್ಲಿ ಇದ್ದಾರೆ.
ಆಹಾ.
ಅವಳು ಗಂಡ ಹೆಂಡತಿ, ಅವಳಿಗೆ ಎರಡು ಟ್ವಿನ್ಸ್ ಮಕ್ಳು, ಹೆಣ್ಮಕ್ಳು.
ಹಾ. ಹಾ.
ನಾನು ಈ ಸಲ ಬಂದಾಗ ಕೇಳಿದೆ, ಮಕ್ಕಳಿಗೆಲ್ಲ ಓದೋ ಅಭ್ಯಾಸ ಮಾಡಿದ್ರಮ್ಮ ಅಂತ.
ಹ್ಮ್. ಹ್ಮ್.
ತಾಯಿಗೆ ಓದೋ ಅಭ್ಯಾಸ ಇಲ್ಲ. ನಾನು ಅದಕ್ಕೆ ಕೇಳಿದೆ, ನಿನಗೆ ಓದೋ ಅಭ್ಯಾಸ, ಅಟ್ಲೀಸ್ಟ್ ಮಕ್ಳಿಗಾರು ಓದೋ ಅಭ್ಯಾಸ ಮಾಡಮ್ಮ, ಓದ್ಸು ಮಕ್ಳಿಗೆ, ಮನೇಲಿ ಒಂದು ಪುಸ್ತಕ ಭಂಡಾರ ಅಲ್ಲಿ ಇಟ್ಕೋ ಅಂತೆಲ್ಲ ಹೇಳಿದಾಗ ಅವಳು ಚೆನ್ನಾಗಿ ಉತ್ತರ ಕೊಟ್ಲು.
ಹ್ಮ್. ಹ್ಮ್. ಶಾಲೆಗಳಲ್ಲಿ ವಾರಕ್ಕೊಂದು ಲೈಬ್ರರಿ ಪೀರಿಯಡ್ ಅಂತ ಇರೋದು. ನಮ್ಮನ್ನ ಲೈಬ್ರರಿ ಕಳ್ಸೋರು, ನಿಮಗಿಷ್ಟವಾದ ಪುಸ್ತಕ ಓದಿ, ಬಟ್ ಓದೋ ಹವ್ಯಾಸ ಬೆಳೆಸ್ಕೊಳ್ಬೇಕು ಅಂತ.
ಇರೋದು ಹಿಂದೆ ಇತ್ತು. ಹೌದು
ಇನ್ನೊಂದು ನಮ್ಮ ಮನೆಯಲ್ಲಿ ನಮ್ಗೆ ಹೆಂಗೆ ಬೆಳೆಸಿದ್ದು ಅಂದ್ರೆ, ನೀವ್ ಹೇಳಿದ ಹಾಗೆ ನಿಮ್ಮ ತಂದೆ ಪುಸ್ತಕಗಳನ್ನ ತಂದು ಕೊಟ್ಟು ಓದು ಓದು ಅಂತ ಹೇಳ್ತಾ ಇದ್ರಲ್ಲ, ಹಾಗೇನೆ ನಮ್ಗೆ ರಜಾ ಬಂತು ಅಂದ್ರೆ ಶನಿವಾರ ಆಗ್ಲಿ ಭಾನುವಾರ ಆಗ್ಲಿ ಬೇರೆ ರಜಾ ದಿನಗಳಾಗ್ಲಿ, ವೃತ್ತಪತ್ರಿಕೆ ಆಗಿರ್ಬಹುದು, ಅವ್ರು ತಂದ್ಕೊಟ್ಟಂತಹ ಪುಸ್ತಕ ಆಗಿರ್ಬಹುದು, ಒಂದು ಪ್ಯಾರಾಗ್ರಾಫ್ ದಿನಾಗ್ಲೂ ಓದ್ಲೇಬೇಕು.
ಹೌದು ಹೌದು ಹೌದು.
ಅದ್ರ ಬಗ್ಗೆ ನಾವು ನಮ್ಮ ಭಾಷೆಯಲ್ಲಿ ಒಕ್ಕಣೆ ಬರ್ಕೊಡ್ಬೇಕು ಅವ್ರಿಗೆ. ಹಾಗಿದ್ರೆ ಮಾತ್ರ ನಮ್ಮನ್ನ ಆಟ ಕಳಿಸ್ತಿದ್ರು.
ಹಬ್ಬ.
ಜೊತೆಗೆ ನಮ್ಮ ತಂದೆ ತಾಯಿ ಇಬ್ರು ಲೇಖಕರು, ಸ್ವತಂತ್ರ ಹೋರಾಟಗಾರರು, ಹಾಗೆಲ್ಲ ಆ ಒಂದು ವಾತಾವರಣದಲ್ಲಿ ಬೆಳ್ಕೊಂಡ್ ಬಂದಂತ ನಮ್ಮ ಜನರೇಷನ್ ಅಲ್ಲಿ ಸುಮಾರು ಓದೋ ಹವ್ಯಾಸ ಇರೋ ಅಂಥವ್ರು ಇದ್ದಾರೆ. ಆದ್ರೆ ಈಗಿನ ಜನರೇಷನ್ ಅಲ್ಲಿ ಏನಾಗಿದೆ ಅಂದ್ರೆ, ಮಕ್ಕಳಿಗೆ ನೀನ್ ಓದು ಅಂತ ಹೇಳ್ಬಿಟ್ಟು ಅಮ್ಮ ಅಪ್ಪ ಏನೋ ಕೆಲ್ಸದಲ್ಲಿ ಇರ್ತಾರೆ, ಆನ್ಲೈನು ಕಂಪ್ಯೂಟರ್ ಮುಂದೆ ಇರ್ತಾರೆ, ಹಾಗಾಗಿ ಮಕ್ಕಳಿಗೆ ಆ ಅಭ್ಯಾಸ ಬರ್ತಾ ಇಲ್ಲ. ಈಗಿನ ಮಕ್ಕಳಿಗೆ ಸ್ಪೆಷಲಿ ಬೀಯಿಂಗ್ ಅ ಸೈಕಾಲಜಿಸ್ಟ್ ನಾನು ಹೇಳೋದೇನಂದ್ರೆ, ಮಕ್ಕಳು ನಾವು ಹೇಳಿದ್ದನ್ನ ಕೇಳಿ ಮಾಡಲ್ಲ ಸರ್, ನಾವು ಮಾಡಿದ್ದನ್ನ ನೋಡಿ ಮಾಡ್ತಾರೆ. ಸೊ ನಾವು ಒಂದ್ ಎಂತದೋ ಒಂದು ಸುಧಾ ತರಂಗ ಏನೋ ಒಂದು ಮನೋರಂಜನಾತ್ಮಕ ಪುಸ್ತಕ ಆದ್ರೂ ಸರಿ ಹಿಡ್ಕೊಂಡ್ ಕೂತ್ಕೊಂಡ್ರೆ ಆ ಮಕ್ಳು, ಏ ಅಮ್ಮ ಅಪ್ಪನೇ ಓದ್ತಾ ಇದ್ದಾರೆ, ನಾನು ಒಂದೆರಡು ಓದೋಣ ಲೈನು ಅಂತ ಆಸಕ್ತಿ ಇಟ್ಕೊಡ್ಬೇಕು. ಆ ಮಕ್ಕಳಿಗೆ ಆಸಕ್ತಿ ಇರುವಂತ ಕ್ಷೇತ್ರದ ಪುಸ್ತಕಗಳನ್ನೇ ಕೊಟ್ರು ಸರಿ, ಓದು ಅನ್ನೋ ಅಭ್ಯಾಸವನ್ನ ಬೆಳೆಸ್ಬೇಕು ಸರ್.
ಹೌದು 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 ಮಾಡ್ಬೇಕು.
ಕಾರ್ಯಕ್ರಮದ ಕೊನೆಗೆ ಬರೋ ಹೊತ್ತಿಗೆ ನಿಮ್ಮ ಈಗ ಯಾವ್ದಾದ್ರು ಬರಿತಿದ್ದೀರಾ? ನಿಮ್ಮ ಮುಂದಿನ ಕೃತಿಗಳು ಇಂಥ ತರ್ಬೇಕು ಅನ್ನೋ ಆಸಕ್ತಿ ಏನಾದ್ರೂ ಇದೆಯಾ? ಯಾವ್ದಾದ್ರು ವಿಷಯ ತಲೆಯಲ್ಲಿ ಇದೆಯಾ? ಹೇಗೆ ಸರ್?
ನಾನು ಎಲ್ಲಾ ಧರ್ಮಗಳ ಬಗ್ಗೆ ಅಭ್ಯಾಸ ಮಾಡಿದ್ದೀನಿ.
ಹ್ಮ್.
ಇಸ್ಲಾಂ ಆಗ್ಲಿ ಅಥವಾ ಕ್ರಿಶ್ಚಿಯಾನಿಟಿ ಆಗ್ಲಿ ಅಥವಾ ಹಿಂದೂ ಧರ್ಮದ ಆಗ್ಲಿ, ಎಲ್ಲಾ ಧರ್ಮದ ಬಗ್ಗೆ ಸಣ್ಣಲ್ಲಿಂದಲೇ ನನಗೆ ಅದ್ರ ಬಗ್ಗೆ ಆಸಕ್ತಿ ಇದನ್ನು ಓದಿದ್ದೀನಿ, ಮಾಡಿದ್ದೀನಿ, ಎಲ್ಲಾ ಕಡೆ ತಿರುಗಿದ್ದೀನಿ.
ಹೌದು ಹೌದು. ಹ್ಮ್. ಹ್ಮ್.
ಸೊ ಅದ್ರ ಬಗ್ಗೆ ಬರ್ದು ಇದ್ದೀನಿ, ಪುಸ್ತಕಗಳು ಬರ್ದು ಬಿಟ್ಟಿದ್ದೀನಿ.
ಹ್ಮ್.
ನಿಮ್ಗೆ ಉದಾಹರಣೆ ಹೇಳೋದಾದ್ರೆ, ಪ್ರಾಯಶಃ ನಾನೊಬ್ಬ ಪ್ರಪ್ರಥಮ ಲೇಖಕ ಅಂತ ಹೇಳ್ಬೋದು. ಮೊಹಮ್ಮದ್ ಪೈಗಂಬರ್ ಮತ್ತು ಖಲೀಫ್ರು ಅಂತ ಒಂದು 15 ವರ್ಷದಿಂದನೇ ಬರ್ದಾಕ್ಬಿಟ್ಟೆ.
ಹ್ಮ್ ಹ್ಮ್
ಅದೊಂದು ಸುಮಾರು ಒಂದು 50 ಪುಸ್ತಕ ರೆಫರ್ ಮಾಡಿ ಕುರಾನ್ ಎಲ್ಲ ಓದ್ಕೊಂಡೆಲ್ಲ ಮಾಡಿದ್ದೀನಿ. ಅದು 1000 ಕಾಪಿ ಉಚಿತವಾಗಿ ಹಂಚಿದ್ದೀನಿ.
ಹ್ಮ್.
ಯಾಕಂದ್ರೆ ನಮ್ಗೇನು ಗೊತ್ತೇ ಇಲ್ಲ, ಇಸ್ಲಾಂ ಅಂದ್ರೆ ಏನು ಗೊತ್ತೇ ಇಲ್ಲ.
ಕರೆಕ್ಟ್.
ಹಾಗಾಗಿ ಅದನ್ನ ತಿಳ್ಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಎಲ್ಲ ಮಾಡಿದ್ದೀನಿ. ಆದ್ರೆ ಅದಕ್ಕೇನು ಮುಸ್ಲಿಂ ಆಥರ್ಸಿಂದನೂ ಕೂಡ ಏನು ಉತ್ತಮ ಪ್ರತಿಕ್ರಿಯೆ ನೀಡಿಲ್ಲ.
ಓಹೋ.
ಬಹಳ ಎಲ್ಲಾರ್ಗು ನಾನು ಕೇಳಿ ಫೋನ್ ಮಾಡಿ ಏನು ಓದಿದ್ರ ಓದಿದ್ರ ಅಂದ್ರೆ ಯಾರು, ಯಾಕಂದ್ರೆ ಅವರಿಗೆಲ್ಲ ಅದು ಬಿಸಿ ಒಂಥರ ನುಂಗಲಾರದ ಬಿಸಿ ತುಪ್ಪ ಆಗ್ಬಿಟ್ಟಿದೆ.
ತುಪ್ಪ. ಹ್ಮ್ ಹ್ಮ್ ಹ್ಮ್.
ಅದ್ರಿಗೆ ಅಬ್ಜೆಕ್ಷನ್ ಮಾಡುವಂಥದ್ದು ಏನೂ ಇಲ್ಲ. ಯಾಕಂದ್ರೆ ಎಲ್ಲ ನಾನು ಕೋಟ್ ಮಾಡಿದ್ದೀನಲ್ಲ, ಕುರಾನ್ ಕೋಟ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಅದು ನೈಜತೆ ಇದೆ ಅದರಲ್ಲಿ. ಸೊ ಆ ತರ ಆಗಿದೆ.
ನಿಜ.
ಅದೇ ರೀತಿ ಇಸ್ಲಾಂ ಬಗ್ಗೆ ಇನ್ನೂ ಒಂದೆರಡು ಪುಸ್ತಕ ಬರೆದಿದ್ದೀನಿ. ಎಲ್ಲರ ಬಾಯಲ್ಲೂ ಜಿಹಾದ್ ಅಂತ ಇದೆ ನೋಡಿ, ಈಗ ಎಲ್ಲರೂ ಜಿಹಾದ್, ಲವ್ ಜಿಹಾದ್ ಅಂತ ಹೇಳ್ತಾರೆ.
ಕರೆಕ್ಟ್.
ಸೊ ನಾನು ಜಿಹಾದ್ ಬಗ್ಗೆ ಏನು ತೆಗೆದುಕೊಂಡು ಆಳವಾಗಿ ಸ್ವಲ್ಪ ಅಭ್ಯಾಸ ಮಾಡಿ ಅದಕ್ಕೆ ಜಿಹಾದ್ ನಡೆದು ಬಂದ ದಾರಿ ಅಂತ ಒಂದು ಪುಸ್ತಕ ಕೂಡ ಬರೆದು ಬಿಟ್ಟಿದ್ದೇನೆ.
ಓಹೋ.
ಆಮೇಲೆ ಮಹಿಳೆಯರು ಯಾವ ತರ ಇಸ್ಲಾಂನಲ್ಲಿ ಮಹಿಳೆಯರನ್ನ ಯಾವ ತರ ನೋಡ್ಕೋತಾರೆ ಅನ್ನೋದಕ್ಕೆ ಕುರಾನ್ ನಲ್ಲಿ ಬೇಕಾದಷ್ಟು ಸಿಗ್ತಿದೆ, ಹದೀಸ್ ನಲ್ಲಿ ಬೇಕಾದಷ್ಟು ಸಿಗ್ತಿದೆ.
ಹ್ಮ್.
ಯಾಕೆ ಬರೀಬಾರ್ದು ಮಹಿಳೆಯರು, ಯಾಕೆ ಅವ್ರಿಗೆ ಒಂದು ಬುರ್ಕ ಹಾಕಿ ಅವ್ರನ್ನ ಒಂದು ಇದು ಕೂಡ್ಬಿಟ್ಟಿದಾರಲ್ಲ, ಹೊರಗೆ ಊಟಕ್ಕೆ ಬರ್ತಾ ಇಲ್ವಲ್ಲ.
ಮೂಲೆ ಗುಂಪು ಮಾಡುವಂತಹ ಪರಿಸ್ಥಿತಿ. ಹ್ಮ್ ಹ್ಮ್
ಅದಕ್ಕೆ ನಾನೇನ್ ಮಾಡಿದೆ, ಅದಕ್ಕೂ ಒಂದು ಪುಸ್ತಕ ಬರ್ದೆ, ಇಸ್ಲಾಂನಲ್ಲಿ ಮಹಿಳೆ ಅಂತೇಳಿ ಒಂದು ಪುಸ್ತಕ ಬರ್ದಾಕ್ಬಿಟ್ಟಿದ್ದೇನೆ.
ಹ್ಮ್ ಹ್ಮ್.
ಆದ್ರೆ ಯಥಾ ಪ್ರಕಾರ ನಮ್ ಕನ್ನಡದವರು ಓದೋದ್ರಲ್ಲಿ ಆಸಕ್ತಿ ತೋರ್ಸೋದಿಲ್ವಲ್ಲ, ನಿಮ್ಗೆ ಗೊತ್ತೇ ಇದೆಯಲ್ಲ, ಅದು ಒಂದು ವಿಷಯ, ಅದೊಂದು ದುರಂತಾನೆ ಅಂತ ಹೇಳ್ಬೋದು. ಈಗಲೂ ಕೂಡ ನಾನು ಮಸ್ಕತ್ ಹೋಗಿದ್ದೆ ಬಹಳ ಹಿಂದೆನೆ, ಯಾರೋ ಫ್ರೆಂಡ್ ಕರ್ಕೊಂಡು ಹೋಗಿದ್ರು ಬನ್ನಿ ಅಂತ ಹೇಳಿ ಅಲ್ಲಿ ಹೋಗಿದ್ದೆ, ಅಲ್ಲೆಲ್ಲ ನೋಡ್ಕೊಂಡು.
ಆಹಾ. ಹಾ. ಆಹಾ. ಒಂದು ಮಾತು ಕೇಳ್ಬೇಕು, ನೀವು ನಿಮ್ಮ ಬರೆದಂತಹ ಪುಸ್ತಕಗಳಿಗೆ ನೀವು ಸಾಕಷ್ಟು ಜನಕ್ಕೆ ಪುಸ್ತಕಗಳನ್ನ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಮಾತಾಡಿ ಅಥವಾ ವಿಮರ್ಶೆ ಮಾಡಿ ಅಥವಾ ಅದನ್ನ ಓದಿ ಅಂತ ಹೇಳಿ ಕೊಟ್ಟಿದ್ದೀರಾ. ಯಾರು ಏನು ಮಾಡ್ಲಿಲ್ಲ ಅನ್ನೋ ಒಂದು ನೋವು ಅಂತಾನೆ ಹೇಳ್ಬೇಕು, ಒಂದು ನೋವು ನಿಮ್ಮಲ್ಲಿ ಇದೆ ಅಲ್ವಾ? ಯಾರು ಏನು ರೆಸ್ಪಾನ್ಸ್ ಕೊಡ್ಲಿಲ್ವಲ್ಲ ಅನ್ನೋದು ಒಂದು ನೋವು ಇದ್ದೇ ಇರುತ್ತೆ.
ಹೌದು,
ನಿಮಗೆ ಬರ್ಬೇಕಾದಂತಹ ಡ್ಯೂ ಗೌರವಗಳು, ಪ್ರಶಸ್ತಿಗಳಾಗಿರ್ಬಹುದು, ರೆಕಗ್ನಿಷನ್ ಆಗಿರ್ಬಹುದು, ಅದು ನಿಮಗೆ ಸಿಕ್ಕಿಲ್ಲ ಅಂತ ನನಗೂ ಅನ್ಸುತ್ತೆ.
ಇದ್ದೇ
ಯಾಕಂದ್ರೆ ಸಾಕಷ್ಟು ಪುಸ್ತಕಗಳನ್ನ
ಇಲ್ಲ, ನೀವ್ ಹೇಳೋದು ನಿಜ. ನಂಗೆ ಒಂದ್ ರೀತಿ ನೋವಿದೆ, ಅಂದ್ರೆ ನಂಗೆ ರೆಕಗ್ನಿಷನ್ ಸಿಗಬೇಕು ಅಂತಲ್ಲ, ನನ್ ಪುಸ್ತಕ ಓದಿದ್ರೆ ಸ್ವಲ್ಪನಾದ್ರೂ ನಾನ್ ಪಡೆದ ಜ್ಞಾನ ಇನ್ನೊಬ್ಬರಿಗೆ ಹಂಚ್ಕೊಂಡು ಅಂತ ಕೆಲಸ ಮಾಡ್ತಾ ಇದ್ದೆ.
ನಿಜ ನಿಜ, ಹೌದು ಹೌದು.
ಅದೇ ತಲುಪ್ಲೇ ಇಲ್ವಲ್ಲ, ನಾವು ಮಾಡಿದ್ದೆಲ್ಲ ವೇಸ್ಟ್.
ನೀವು ಬರೆದಂತಹ ಕೃತಿಗಳೇ ನಿಮ್ಮ ಪರಿಚಯ. ನಿಮಗೆ ಪ್ರಶಸ್ತಿ ಅಂತಲ್ಲ, ನೀವು ಬರೆದಂತಹ ಪುಸ್ತಕಗಳನ್ನ ಬೇರೆಯವರು ಓದಿದೀನಿ ಅನ್ನೋದು ಒಂದು ರೆಕಗ್ನಿಷನ್ ಸಿಕ್ಕಿದ್ರೆ ಅದು ನಿಮಗೆ ಕೊಟ್ಟ ಕಿರೀಟ ಆಗತ್ತೆ.
ಹೌದು.
ಅದು ಸಿಕ್ಕಿಲ್ವಲ್ಲ ಅನ್ನೋದು ಆಕ್ಚುಲಿ ನಾನ್ ನಿಮ್ಮ ಪುಸ್ತಕದ ಪಟ್ಟಿಗಳನ್ನ ನೋಡಿದಾಗ ನನಗೂ ಅನ್ನಿಸ್ತು, ಅರೆ ಆಗುಂಬೆ ನಟರಾಜ್ ಅವರು ಇಷ್ಟೊಂದು ಕೆಲಸ ಮಾಡಿದ್ದಾರೆ, ಯಾಕೆ ಎಲ್ಲ ಮುಂಚೂಣಿಯಲ್ಲಿರುವ ಲೇಖಕರ ಮಧ್ಯದಲ್ಲಿ ಇವರ ಹೆಸರು ಇಲ್ವಲ್ಲ ಅನ್ನೋದು ನನಗೂ ಅನ್ನಿಸ್ತು. ಆಕ್ಚುಲಿ ಅದೆಲ್ಲದರ ಮಧ್ಯೆ ನಿಮಗೆ ನಾಡಿದ್ದು 4ನೇ ತಾರೀಕು ನಿಮಗೆ ರೆಕಗ್ನೈಸ್ ಮಾಡಿ ಗೌರವ ಮಾಡಿ ಪ್ರಶಸ್ತಿಯನ್ನ ಕೊಡ್ತಿದ್ದಾರೆ, ಅದ್ರ ಬಗ್ಗೆ ಹೇಳಿ ಸರ್.
ಅಲ್ಲ, ನನಗೆ ಇತ್ತೀಚೆಗೆ ಮೊಗಸಾಲೆಯವರು ಅವರ ಒಂದು ಸಂಗಡಿಗರು ಎಲ್ಲ ಸೇರ್ಕೊಂಡು ವರ್ತಮಾನ ಪ್ರಶಸ್ತಿ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದೆ, ಆಶ್ಚರ್ಯ ಅಂದ್ರೆ ಆಶ್ಚರ್ಯ, ಯಾಕಂದ್ರೆ ನನಗೆ ಯಾರು ಗುರ್ಸಿಲ್ಲ ಅಂತಲ್ಲ, ಗುರ್ಸಿದ್ದಾರೆ, ಇಲ್ಲ ಅಲ್ಲ ಗುರ್ಸಿದ್ದಾರೆ, ಆದ್ರೆ ಬಹಳ ಕಡಿಮೆ ಪ್ರಮಾಣದಲ್ಲಿ. ಯಾರು ಗುರ್ಸ್ಬೇಕೋ ಅವ್ರು ಗುರ್ಸಿಲ್ಲ, ಸಾಹಿತ್ಯ ಲೆವೆಲ್ ನಲ್ಲಿ ಗುರ್ಸಿಲ್ಲ.
ನಿಜ.
ಯಾವ ಯೂನಿವರ್ಸಿಟಿನವರು ನನ್ನ ಪುಸ್ತಕ ತಗೊಂಡು ಓದಿಲ್ಲ, ಯಾವ ಕನ್ನಡ ಇವರು ನನ್ಗೆ ಗುರ್ಸಕ್ ಹೋಗಿಲ್ಲ, ಅವ್ರ ತಲೆನೇ ಕೆಡ್ಸ್ಕೊಂಡಿಲ್ಲ.
ಹ್ಮ್.
ಅದಕ್ಕೆ ಕಾರಣ ನನಗೆ ಗೊತ್ತಿದೆ, ಯಾಕಂದ್ರೆ ಅವರು ಇತಿಹಾಸ ಪ್ರಜ್ಞೆ ಇಲ್ಲ ಅವ್ರಿಗೆ, ಆ ಪ್ರಜ್ಞೆನೇ ಇಲ್ಲ. ಇತಿಹಾಸ ಪ್ರಜ್ಞೆ ಅನ್ನೋದು ಬಹಳ ಕಡಿಮೆ ಅವರಲ್ಲಿ.
ಹ್ಮ್.
ಸೊ ಆದರೆ ಈಗ ಇತ್ತೀಚೆಗೆ ಅವರು ಹೇಳಿದ, ಈಗ ಅಕ್ಟೋಬರ್ 4ನೇ ತಾರೀಕು ಒಂದು ಸಮಾರಂಭದಲ್ಲಿ ನನಗೆ ಅದು ಪ್ರಶಸ್ತಿ ಕೊಡ್ಬೇಕು ಅಂತ ಮಾಡಿದ್ದಾರೆ. ನಾನು ಹೋಗ್ತಾ ಇದ್ದೀನಿ ಮೂಡುಬಿದ್ರಿಗೆ.
ಹ್ಮ್.
ಅದು ಬಿಟ್ರೆ ನನಗೆ ದೂರದ ಬಾಂಬೆನಲ್ಲಿ ನನ್ನ 9 ಪುಸ್ತಕನ ಅವ್ರು ನನಗೆ ಪರಿಚಯನೇ ಇಲ್ಲ. 9 ಪುಸ್ತಕ ಅವ್ರು ಯಾರೋ ಮುಖಾಂತರ ಇಸ್ಕೊಂಡು ಓದ್ಬಿಟ್ಟು ಅಲ್ಲಿ ಒಂದು ಸಮೀಕ್ಷೆ ನಡೆಸ್ಬಿಟ್ಟಿದ್ದಾರೆ.
ಹ್ಮ್.
ಇಡೀ ದಿನ ನಾನು ಅಲ್ಲಿ ಲೋಕಲ್ ವಿದ್ವಾಂಸನ ಕರ್ಕೊಂಡ್ಬಂದು 9 ದಿನ, ಅದ್ರಲ್ಲೂ ಮಹಿಳೆಯರೇ ಜಾಸ್ತಿ, ನಿಮ್ಮಂತ ಮಹಿಳೆಯರು, ಅವ್ರ ಪುಸ್ತಕ ಎಲ್ಲ ಓದ್ಬಿಟ್ಟು ಅವರು ಇಡೀ ದಿನ ಸಮೀಕ್ಷೆ ಮಾಡಾಕ್ಬಿಟ್ಟಿದ್ದಾರೆ.
ಓಹೋ. ಹ್ಮ್. ಹ್ಮ್. Very good, very good sir.
ಅದೆಲ್ಲ ಅವರು ಅದು Publish ಮಾಡ್ಬಿಟ್ಟಿದ್ದಾರೆ, ಪುಸ್ತಕ ರೂಪದಲ್ಲಿ ಮಾಡಿದ್ದಾರೆ.
Hmm.
ಅವರು ವಿಶ್ವನಾಥ ದೊಡ್ಡ ಮನೆ ಅಂತ, ಅವ್ರು ಓದಿಲ್ಲ ಜಾಸ್ತಿ, ಅವರ SSLC ಅಷ್ಟೇ.
Hmm.
ಆದ್ರೆ ಸಾಹಿತ್ಯಾಭಿಲಾಷಿ, ಸಾಹಿತ್ಯ ಅಂದ್ರೆ ಅವ್ರ ರಕ್ತದಲ್ಲೇ ಹರಿತಾ ಇದ್ದಾರೆ ಅವ್ರು, ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಆರ್ಡಿನರಿ ಕೇಟರ್ ಅವರು, ಅಡಿಗೆ ಭಟ್ರವರು ನೋಡಿ, ಅಂತ ಕೆಲಸ ಅವ್ರು ಮಾಡಿದ್ದಾರೆ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಪ್ರಶಸ್ತಿ ಸಿಕ್ಕಿದ್ದು ನಿಮ್ಗೆ ಹೇಳಲೇಬೇಕು, ಅದು ನನ್ನ ಎಲ್ಲಾ ಯಾವುದೋ ಒಂದು ಸಂದರ್ಭದಲ್ಲಿ ನಾನು ಇದೇ ಪುಸ್ತಕನ ಎಲ್ಲರಿಗೂ ಕೊಡುವಂಗೆ ನಾನು ಡಾಕ್ಟರ್ ಸುಧಾಮೂರ್ತಿ ಅವರಿಗೆ ಕೊಟ್ಟೆ.
Nice, nice.
ಅಮ್ಮ ತಾಯಿ, ಇದನ್ನು ಓದ್ರಿ, ಇದು ನಾನೊಬ್ಬ ಆರ್ಡಿನರಿ ಮನುಷ್ಯ, ಇದೇನೋ ಒಂದು ಬರ್ದಿದ್ದೀನಿ, ಎಲ್ಲರಿಗೂ ಕೊಡ್ತಾ ಇದ್ದೀನಿ, ನಿಮ್ಗೂ ಹಂಗೆ ಕೊಡ್ತೀನಿ ಅಂತ ಹೇಳಿ ಕೊಟ್ಬಿಟ್ಟು ಬಂದ್ಬಿಟ್ಟೆ.
Hmm. Hmm.
ನಾನು ಮರ್ತು ಬಿಟ್ಟೆ. 6 ತಿಂಗಳಾದ್ಮೇಲೆ ಅವ್ರ ಫೋನ್ ಬಂತು, ಯಾರ್ರೀ ಇದು ಆಗುಂಬೆ ನಟರಾಜ ಅಂತಂದ್ರು. ಯಾಕೆ ಮೇಡಮ್ ಅಂದೆ, ಇದು ಏನ್ರಿ ನಮ್ಗೆ ಗೊತ್ತೇ ಇಲ್ವಲ್ರಿ, 12ನೇ ಶತಮಾನದಲ್ಲಿ ದೂರದ ನೇಪಾಳ, ಬೆಂಗಾಳ ಅಲ್ಲೆಲ್ಲ ಕರ್ನಾಟಕ ರಾಜವಂಶರು ಆಳ್ಬಿಟ್ಟಿದಾರೆ ಅಂತೆಲ್ಲ ಬರ್ದಾಕ್ಬಿಟ್ಟಿದ್ರಲ್ರಿ ಅಂತಂದ್ರು ಅವರು.
Hmm. Hmm.
ಹೌದು ಮೇಡಮ್, ಅವತ್ತಿಂದ ಇವತ್ತಿನವರೆಗೂ ನಂದೆಲ್ಲಾ ಪುಸ್ತಕ ಓದಿದ್ದಾರೆ.
Very good, ಖುಷಿ ಆಗತ್ತೆ ಸರ್.
ಓದಿದಾರೆ ಅಂದ್ರೆ ನಾನು ಜರ್ಮನಿಗೆ ಹೋದ್ಮೇಲೆ ಇದು ಬರ್ಲಿನ್, ಇದು ಜರ್ಮನಿ ಅಂತ ಒಂದು ಪುಸ್ತಕ ಬರೆದು ಕಳ್ಸಿಕೊಟ್ಟೆ. ಅದು 500 ಪೇಜ್ ಪುಸ್ತಕ, ಅದು ಬೃಹತ್ತಾಗಿದೆ ಅದು.
ಹ್ಮ್. ಹಾ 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 ಹಾ.
ಅದನ್ನ ಒಂದೇ ರಾತ್ರಿಯಲ್ಲಿ ಓದ್ಬಿಟ್ಟಿದ್ದಾರೆ. ಓದ್ಬಿಟ್ಟು ಬೆಳಿಗ್ಗೆ ಫೋನ್ ಮಾಡ್ತೀನಿ, ಎಲ್ರಿ ನಿಮ್ ಮನೆ ಅಂತ ಕೇಳಿದ್ರು.
ಓಹೋ.
ಯಾಕೆ ಮೇಡಮ್ ಅಂದೆ. ಇಲ್ಲ ಇಲ್ಲ, ನಾನು ಡಿಸ್ಕಸ್ ಮಾಡ್ಬೇಕು ಓದ್ದೆ. ಅಲ್ಲ ಮೇಡಮ್, ಇಷ್ಟು ಒಂದೇ ದಿವಸದಲ್ಲಿ ಓದ್ಬಿಟ್ಟಿದ್ರಲ್ಲ ಇಷ್ಟು ದೊಡ್ಡ ಪುಸ್ತಕ ಅಂದಿದ್ದಕ್ಕೆ, ಇಲ್ಲ, I am a quick reader, ಅದು ನಿಮ್ ಪುಸ್ತಕ ಅಂದ್ರೆ ನಾನು ಓದ್ಬಿಡ್ತೀನಿ ತಕ್ಷಣನೇ ಅಂತಂದ್ರು.
ಹ್ಮ್.
ಇನ್ನೇನ್ ಪ್ರಶಸ್ತಿ ಬೇಕು ಮೇಡಮ್ ನಂಗೆ?
ಅಲ್ವಾ, ಸ್ವತಃ ಬರಹಗಾರ್ತಿಯಾಗಿದ್ಕೊಂಡು ಅಲ್ವಾ, ಸ್ವತಃ ಬರಹಗಾರ್ತಿಯಾಗಿದ್ಕೊಂಡು ಇನ್ನೊಬ್ಬರ ಬರಹವನ್ನ ಮುಕ್ತವಾಗಿ ಹೊಗಳಬೇಕು ಅಥವಾ ಅದ್ರ ಬಗ್ಗೆ ಒಂದು ವಿಮರ್ಶೆ ಕೊಡ್ಬೇಕು ಅಂದ್ರೆ ಅದೊಂದು ದೊಡ್ಡ ಮನಸ್ಥಿತಿ ಇರ್ಬೇಕು.
ಅವ್ರು ಬಂದ್ರು ಮನೆಗೆ, ನೋಡಿ ಮನೆಗ್ ಬಂದ್ರು.
ನಿಜ ನಿಜ ನಿಜ.
ನೋಡಿ ಅವ್ರು ಬಂದ್ರು, ಅವ್ರ ಫೋಟೋ ಇನ್ನೂ ಇದೆ. 2 ಗಂಟೆ ಹೊತ್ತು ಕೂತ್ಕೊಂಡಿದ್ರು, ಮಾತಾಡಿದ್ರು. ಬಹಳ ನನ್ ಬಗ್ಗೆ ಒಳ್ಳೆ ಒಂದು ವಿಶ್ವಾಸ, ಭರವಸೆ ಇದೆಲ್ಲ ಇಟ್ಕೊಂಡಿದ್ದಾರೆ.
Very nice, very nice.
ನಾನು ಇದೇ ಬುಕ್ ಮೇಲೆ ಮೊಟ್ಟ ಮೊದಲು ಒಂದು ಸಾಕ್ಷ್ಯಚಿತ್ರ ನಾನು ಮಾಡಿದೆ. ಆ ಸಾಕ್ಷ್ಯಚಿತ್ರ ಡಾಕ್ಯುಮೆಂಟ್ರಿಗೆ ಅವರು ವಾಯ್ಸ್ ಓವರ್ ಬೇರೆ ಕೊಟ್ಟಿದ್ದಾರೆ. ಆ documentary release ಮಾಡಕ್ಕೆ ಅವರು ಬಂದಿದ್ರು ಅವರು.
Oh, very nice,
ಸೊ ನನ್ ಕಂಡ್ರೆ ಅವ್ರಿಗೆ ಇವತ್ತಿಗೂ ಒಳ್ಳೆ ಅಭಿಮಾನ, ಒಳ್ಳೆ ವಿಶ್ವಾಸ ಇಟ್ಕೊಂಡಿದ್ದಾರೆ ಅವರು.
very nice.
ನನಗೆ ಅದೇ ಸಾಕು ಮೇಡಮ್.
ಸಂತೋಷ ಸರ್ ಅಲ್ವಾ?
ನಾನು ಹೇಳ್ಬಿಟ್ಟೆ, ನಮ್ಮ ಮನೆಗೆ ಇದೇ ಬಂದ್ಬಿಟ್ರಲ್ಲ, ಭಾರತ ರತ್ನನೇ ಬಂದಂಗ ಆಗೋಗ್ಬಿಡ್ತಲ್ಲ ನೀವು ಬಂದಿದ್ದು, ನನಗೆ ಇನ್ನೇನ್ ಬೇಕು ಅಂತ ಹೇಳ್ದೆ ಅವ್ರಿಗೆ.
ನಿಜ ನಿಜ. ಸಂತೋಷ ಸರ್, ಇಷ್ಟೊತ್ತನಕ kampanankaದ ಜೊತೆಯಲ್ಲಿ ಇದ್ಕೊಂಡು ನಿಮ್ಮ ಅನುಭವದ ಒಂದು ತೃಣವನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ನಿಮ್ಮನ್ನ ಮಾತಾಡ್ಸ್ತಿದ್ರೆ ಒಂದ್ 2-3 ಎಪಿಸೋಡ್ ಮಾಡಬಹುದು, ಅಷ್ಟೊಂದು ಅನುಭವಸ್ಥರು ನೀವು ಈ ಫೀಲ್ಡ್ ಅಲ್ಲಿ. ನಿಮ್ಮ ಜೀವನ ಅನುಭವನೂ ಸಾಕಷ್ಟಿರುತ್ತೆ ಡೆಫಿನೆಟ್ ಆಗಿ. ಆದ್ರೆ ಇಷ್ಟೊತ್ತನಕ ಏನೋ ಒಂದು ಚೂರು ಕೊಟ್ಟಿದ್ದೀರಾ. ಕೊನೆಯದಾಗಿ ಒಂದು ಮಾತು ಈಗಿನ ಜನರೇಷನ್ಗೆ ಓದಿನ ಬಗ್ಗೆ ಹೇಳ್ಬೇಕು, ಅದು ಯಾವ ಭಾಷೆಯೇ ಆಗಿರ್ಲಿ, ಓದಿನ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳೋದಕ್ಕೆ ಬಯಸ್ತೀರಾ?
ಓದ್ತಾರೋ ಅವರು ಓದಿನ ಬಗ್ಗೆ ಯಾರಿಗೆ ಆಸಕ್ತಿ ಇಟ್ಕೊಂಡು ಅದ್ರ ಬಗ್ಗೆ ಆಸಕ್ತಿ ಇಟ್ಕೊಂಡು ಚೆನ್ನಾಗಿ ಓದಿ ನಮ್ಮ ಮುಂದೆ ಬರ್ಬೇಕು, ಅನುಭವ ಪಟ್ಕೊಂಡು ಮುಂದೆ ಎರಡೂ ಬೇಕು ಬಿಡಿ. ಬರೀ ಓದದೆ ಸಾಲದು, ಓದಿ ಓದಿ ಪೂಜಪಟ್ಟ ಅಂತ ಕೂಡ ಒಂದು ಗಾದೆನೆ ಮಾಡ್ಬಿಟ್ಟಿದ್ವಿ ನಾವು.
ಕರೆಕ್ಟ್.
ಅದಕ್ಕೆ ನಮ್ ತಂದೆ ಯಾವಾಗಲೂ ಹೇಳಿದ್ರು, ಓದ್ಬೇಕು, ಕೋಶನೂ ಓದ್ಬೇಕು, ದೇಶನೂ ಸುತ್ತಬೇಕು ಅಂತಿದೆಯಲ್ಲ ಕನ್ನಡ ಗಾದೆ. ಆ ಗಾದೆನ ಅನುಷ್ಠಾನಕ್ಕೆ ತರೋದು ಬಹಳ ಕಡಿಮೆ. ನಾನು ಅದನ್ನ ಅನುಷ್ಠಾನಕ್ಕೆ ತಂದಿದ್ದೀನಿ. ನಾನು ಹೇಳೋದಷ್ಟೇ, ದಯವಿಟ್ಟು ಈ ಇಂಗ್ಲಿಷ್ ನಲ್ಲಿ ಫಸ್ಟ್ ಕ್ಲಾಸ್ ಗಾದೆ ಇದೆಯಲ್ಲ madam, time and tide waits for none ಅಂತ ಹೇಳ್ತಾರೆ. ಸೊ ನಾವು ಎಷ್ಟು ನಮ್ಮ ಒಂದು ಕಾಲವನ್ನು ಚೆನ್ನಾಗಿ ಉಪಯೋಗಿಸ್ಕೋತೀವೋ ಅಷ್ಟೇ ಒಳ್ಳೇದಾಗ್ತದೆ.
ಎಸ್ ಎಸ್
ಆದ್ರೆ ನಾನು ಒಂದು ಎಲ್ಲರಿಗೂ ಹೇಳೋದು ಅಂತಂದ್ರೆ, ಗ್ರೀಕ್ ನಲ್ಲಿ ಒಂದು ಸೇಯಿಂಗ್ ಇದೆ, ಒಂದು ಗಾದೆ ಇದೆ ಗ್ರೀಕ್ ಭಾಷೆನಲ್ಲಿ.
ನಿಜ. ಹ್ಮ್
ಅದೇನ್ ಹೇಳ್ತಾರೆ ಅಂದ್ರೆ, life is a gift of nature. ಅಂದ್ರೆ ಈ ಜೀವನ ಒಂದು ಕೊಡುಗೆ, ಅದು ಪ್ರಕೃತಿಯ ಒಂದು ಕೊಡುಗೆ ಅಥವಾ ದೇವರ ಒಂದು ಕೊಡುಗೆ ಅಂತ ಹೇಳ್ಬೋದು.
ಹ್ಮ್
Life is a gift of nature, but beautiful living is a gift of your wisdom ಅಂತಾರೆ ಅವರು.
hmm. <laughs> ಮಾನವ ಜನ್ಮ ದೊಡ್ಡದೋ, ಇದನ್ನ ಹಾಳು ಮಾಡಬೇಡಿ ಬೇಡಿರಿ ಹುಚ್ಚಪ್ಪಗಳಿರ ಅಂತ.
ನೋಡಿ.
ಎಲ್ಲ ರೀತಿಯಲ್ಲೂ ನಾವು open heart, open mind, open eyes, open ears ಇಟ್ಕೊಂಡಷ್ಟು ನಮ್ಮ ಜ್ಞಾನ ಅಭಿವೃದ್ಧಿ ಆಗತ್ತೆ ಅಂತ ಹೇಳ್ಬಹುದು.
ಹೌದೌದೌದು.
ಸರ್, ಇಷ್ಟ ತನಕ ಜೊತೆಲಿದ್ರಿ, ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಬಂದು ನಾನು ಪುಸ್ತಕ ಪ್ರೇಮಿ ಅನ್ನೋದನ್ನ ನಿಜವಾಗ್ಲೂ ಸಾಬೀತುಗೊಳಿಸಿದ್ರಿ ನೀವು. Thank you, ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಇಲ್ಲ, ನನಗೆ ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ನಾನು ಎಂದಿಗೂ ಋಣಿಯಾಗಿರ್ತೀನಿ ಮೇಡಮ್. ನೀವು ಬಹಳ ಬಹಳ ನನ್ಗೆ ಒಂದು ಒಳ್ಳೆ ಅವಕಾಶ ಕೊಟ್ಬಿಟ್ರಿ. ಸೊ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
Thank
God bless you. Thank you.
you so much sir.
Thank you.
ನಮಸ್ಕಾರ, ನಮಸ್ಕಾರ.